ಕುಸ್ತಿ ಆಡಕ್ಕೆ ಬಂದಿದ ಮಗನ ಹೊರಗಿನ ಕುಸ್ತಿ ಗೆದ್ದಿ ಮನ್ಯಾನ ಕುಸ್ತಿ ಬಿದ್ದಿ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಹೊರಗಿನ ಕುಸ್ತಿ ಬಿದ್ದಿ ಮನ್ಯಾನ ಕುಸ್ತಿ ಗೆದ್ದಿ ಅಂತಂದ್ರ ನನ್ನ ಹೆಂಡತಿ ಹೊನ್ನವ ಗಂಡು ಕೂಸಿ ಹಡದ್ರ ಏನಂತ ಕೇಳ್ದ ಎಲ್ಲಪ್ಪ.
ಹೌದು ಹೌದಾ?
ಎಲ್ಲೋ ಎಲ್ಲಪ್ಪ, ನಿನ್ನ ಹೆಂಡತಿ ಹೊನ್ನವ ಚೊಚ್ಚಲು ಬಸರಿದ್ದು ಗಂಡ ಹಡ್ದಿಲ್ಲ, ಕೂಸೆದಿಗಿರಿ ತನ್ನ ಪ್ರಾಣ ಬಿಟ್ಟಾಳ, ನಡಿ ಊರಿಗೆ ಅಂತ ಹೇಳಿದ್ರು.
ಹಾ ಹಾ. ಹೌದು ಹೌದಾ?
ಎಲ್ಲಾ ಲಿಂಗ ಊರಿಗೆ ಬಂದು ನಿಂತು ನೋಡ್ತಾನ. ಮಿರ್ಗಿ ಗ್ರಾಮದವರು ಹೊನ್ನವ ತಂದು ಕಟ್ಟಿಗೆ ಮೇಲೆ ಉದ್ದಕ್ಕೆ ಹಾಕ್ಯಾರ.
ಹಾ ಹಾ.
ಎಲ್ಲಾ ಲಿಂಗ ತಾಯಿಗೊಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ಮಾತ?
ಮೊದಲನೇ ಹೆಂಡತಿನ ನನಗೆ ಬಿಟ್ಟು ಹೋಗಿದ್ಳು, ಎರಡನೇ ಹೆಂಡತಿಗೆ ಕಟ್ಟಿ ಅಕ್ಕಿನೂ ಸತ್ತಳು, ಅಕ್ಕಿ ಪಾಪ ನನಗೆ ತುಂಬದೆ ಅಂತ ತಾಯಿಗೆ ಬೈಲಕತ್ತ.
ಹೌದ್ ಹೌದಾ?
ತಾಯಿಗೆ ಬೈದು ಆ ಹೆಂಡತಿ ಬಿದ್ದಿರತಕ್ಕಂತ ಕಟ್ಟಿಗೆ ಮೇಲೆ ಕಟ್ಟಿಗೆ ಒಯ್ದು ಕಿಚ್ಚು ಕೊಟ್ಟ.
ಹೌದ್
ಕಿಚ್ಚು ಕೊಟ್ಟ ಹೊನ್ನವ್ರ ಹೊಟ್ಟಾನ ಕೂಸು ಹಿಡಿದು ಬಂದು ಎಲ್ಲ ಲಿಂಗನ ಪಾದದ ಮೇಲೆ ಬಿತ್ತು.
ಹೌದ್ ಹೌದಾ?
ಎಲ್ಲಾ ಲಿಂಗನ ಪಾದದ ಮೇಲೆ ಬಿತ್ತು. ಬಿದ್ದಿರತಕ್ಕಂತ ಕೂಸಿಗೆ ಎಲ್ಲಾ ಲಿಂಗ ಹುಚ್ಚಾಗ ಅಂಗೈಯಾಗ ಹಿಡಿತಾನ ಕೂಸಿಗೆ.
ಹಾ ಹಾ.
ಅಂಗೈಯಾಗ ಹಿಡಿದು ಕೂಸಿಗೆ ಒಂದ್ ಮಾತು ಹೇಳ್ತಾನೆಪ್ಪ.
ಏನ್ ಹೇಳ್ತಾನ್ರಿಪ್ಪ?
ಆರು ಅಳ್ಯಾದ ಗೊತ್ತಿಲ್ಲ, ಮೂರು ತಿಳಿಯಾದ ಗೊತ್ತಿಲ್ಲ, ಹೆಂಗ ಬಂದಿಲ್ಲ ಹಂಗೆ ಹೋಗ ತಿಳ್ಕೊಂಡು ಆ ಕೂಸಿಗೆ ಹೊಳ್ಳಿ ಕಿಚ್ಚಿನಾಗ ಒಗದ.
ಹಾ ಹಾ. ಹೌದ್
ಕಿಚ್ಚಿನಾಗ ಒಗದು ಹೆಂಡತಿ ಮತ್ತು ಕೂಸು ಸುಟ್ಟಿರ್ತಕ್ಕಂಥ ಅಂಗಾರ ಮೈ ಮೇಲೆ ಹಾಕೊಂಡು, ಮೈ ಮೇಲೆ ಇದ್ದಿರ್ತಕ್ಕಂಥ ಬಟ್ಟೆ ಹರ್ಕೊಂಡು ಎಲ್ಲಿಗೆ ಹೊಂಟ ನಿಂತ?
ಹೌದ್ ಹೌದ್.
ಲಚ್ಚಾಣ ಸಿದ್ಧಲಿಂಗ ಮಠದ ಕಡೆಗೆ ಹೊಳ್ಳಿ ನಿಂತ.
ಹೌದಾ?
ಅವಾಗ ತಾಯಿ ಇದ್ದಕ್ಕೆ ಕಾಶಿಬಾಯಿ ಒಂದ್ ಮಾತು ಹೇಳ್ತಾಳ.
ಏನ್ ಹೇಳ್ತಾನ್ರಿಪ್ಪ ಮಗನಿಗೆ ಮಾತ?
ಎಲ್ಲಪ್ಪ ಹಿಂಗ್ಯಾಕೆ ಹುಚ್ಚುಚ್ಚು ಮಾಡ್ಲಕತ್ತಿದೋ, ಅಂತದ್ ಏನಾಗ್ಯದ ಅಂದ ಕೂಡಲೇ ಎಲ್ಲಾ ಲಿಂಗ ಹೇಳ್ದ, ಯಾವ ಈ ದಿನ ಈ ಮಾಯಾ ಪ್ರಪಂಚದೊಳಗೆ ಹೆಂಡ್ರು ಮಕ್ಕಳು ಹೊಲ ಮನಿ ಇದ್ರೊಳಗೆ ತಾಯಿ ತಂದೆ ಅಂತ ನೀವು ಇಬ್ರೇ ಇದ್ರಿ.
ಹಾ ಹಾ. ಹೌದ್ ಹೌದಾ? ಹೌದ್ ಹೌದು.
ಇವತ್ತಿನಿಂದ ನನಗೆ ತಾಯಿ ತಂದೆ ಜಗ ಐತೆ ಅಂತ ತಿಳ್ಕೊಂಡು ಎಲ್ಲಾ ಲಿಂಗ ಕಮರಿ ಮಠಕ್ಕೆ ಹೋದ ಸಿದ್ಧಲಿಂಗ ಮುತ್ಯಾನ ಬಳಿ.
ಹೌದ್ ಹೌದು.
ಸಿದ್ಧಲಿಂಗ ಮುತ್ಯಾಗ ಆಟ ಬಿದ್ದ ಆನು ಪದರಕ್ಕೆ ಕೇಳ್ತಾನೆ, ಸಿದ್ಧಲಿಂಗ ಮುತ್ಯ ನನ್ನ ಗುರುಪದೇಶ ಕೊಡು ಅಂದ.
ಹಾ ಹಾ.
ಮಗನ ನಿನಗ ಹಂಗ ಗುರುಪದೇಶ ಕೊಡ್ಲಕ್ ಬರಂಗಿಲ್ಲ.
ಹೆಂಗ್ರಿಪ್ಪ?
ಮೂರು ದಿವಸ ಮಣ್ಣಾಗ ಮುಚ್ಚಿರ್ತೀನಿ, ಮೂರು ದಿವಸ ಕಡೆಗೆ ಅಂದ್ರೆ ಗುರುಪದೇಶ ಕೊಡ್ತೀನಿ, ಸತ್ಯ ಅಂದ್ರೆ ಮಣ್ಣು ಕೊಡ್ತೀನಿ ಅಂತ ಹೇಳದ ಎಲ್ಲಾ ಲಿಂಗ ಸಿದ್ಧಲಿಂಗ ಮುತ್ಯ.
ಹೌದಾ?
ಗುರು ಹೇಳಿದಂದ್ರೆ ಗುರುವಿನ ಮಾತು ಕೇಳ್ಬೇಕಂತ ತಿಳ್ಕೊಂಡು ಗುರುವಿಗೆ ಮಾತು ಕೊಟ್ಟು ಹಟ್ಟಿರ್ತಕ್ಕಂಥ ಕುಣಿಯೊಳಗೆ ಹೋಗಿ ಎಲ್ಲಪ್ಪ ಕೊಟ್ಟ ಮ್ಯಾಲ ಮಣ್ಣು ಮುಚ್ಚಿದ್ರು. ಮೂರು ದಿವಸ ಹಿಂಗೆ ಕೂತ ಎಲ್ಲಿ ಮಣ್ಣಾಗ ಮಣ್ಣಾಗ ಕೂತ ಅಲ್ಲಿದ್ದಿರ್ತಕ್ಕಂಥ ಜನರೆಲ್ಲ ಅಂದ್ರು, ಸತ್ತನ ಮಗ ಎಲ್ಲಿ ಅಂದ್ರು.
ಹೌದ್ ಹೌದು. ಹೌದಾ?
ಒಂದ್ ಹೊತ್ತು ಕಳೆದ, ಎರಡು ಹೊತ್ತು ಕಳೆದ, ಮೂರು ಹೊತ್ತಕ್ಕೆ ಮುಕ್ತಾಯ ಹೋಗ್ಯದ.
ಹೌದಾ?
ಕರೆ ಎಲ್ಲಪ್ಪ ಕಣ್ಣು ಮುಚ್ಚಿ ಮಣ್ಣಾಗ ಕೂತಾನಂದ್ರ ಸತ್ತನಗ ಮೂರು ದಿವಸದ ಆದ ಬಳಕ ಏನ್ ಹೇಳ್ತಾನಂತ ಮಂದಿ ಎಲ್ಲ ಕತ್ರು.
ಹೌದ್ ಹೌದು.
ಕರೆ ಆ ಶಂಕರ್ಲಿಂಗನ ಶಿಷ್ಯನಾಗಿರತಕ್ಕಂಥ ಕಕ್ಕಳ ಮೇಲೆ ಗ್ರಾಮದೊಳಗೆ ಹುಟ್ಟಿ ಬಂದಿರತಕ್ಕಂಥ ಸಿದ್ಧಲಿಂಗ ಮುತ್ಯ ಮಣ್ಣು ತೆಗೆದು ನೋಡ್ತಾನೆ, ಎಲ್ಲಪ್ಪ ಕಣ್ಣು ಮುಚ್ಚಿ ಕೂತಾನೆ.
ಹೌದ್ ಹೌದು.
ಅವಾಗ ಸಿದ್ಧಲಿಂಗ ಮುತ್ಯ ಬಲಗೈ ಹಸ್ತ ತಲೆ ಮೇಲೆ ಇಟ್ಟ ಎಲ್ಲಾ ಲಿಂಗನ ಮ್ಯಾಲ.
ಏನಂದ್ರಿಪ್ಪ?
ಮಗನ ಹೇಳು, ಎಂತ ನಿದ್ದೆ ಮಾಡ್ಲಕತ್ತದಿ?
ಹಾ ಹಾ.
ಹೆಂಡ್ರ ಮಕ್ಕಳು ಮಾಯಾ ಪ್ರಪಂಚದ ನಿದ್ದೆ ನಿನಗಿನ ಹಾರಿಲ್ಲ.
ಹೌದು ಹೌದು.
ಏನು ತಿಳ್ಕೊಂಡು ತಿಳ್ಕೊಂಡು ಆ ಬಲಗೈ ಹಸ್ತ ತಲೆ ಮೇಲೆ ಇಟ್ಟ ಸಿದ್ಧಲಿಂಗ ಮುತ್ತ ಕಣ್ ಎಲ್ಲಾ ಲಿಂಗ ಮುತ್ತ ಕಣ್ಣು ತೆರೆದು ಕೂತ.
ಹೌದಾ?
ಅವಾಗ ಆ ಸಿದ್ಧಲಿಂಗ ಮುತ್ತೆ ಆಗತ್ತಾನೆ ಎಲ್ಲ ಲಿಂಗ, ಯಪ್ಪ ಮತ್ತೆ ನೀ ಮೂರ್ ದಿವಸ ಮಣ್ಣಾಗ ನನಗೆ ಇಟ್ಟಿದೆ, ಮೂರ್ ದಿವಸ ಕಡೆ ಎದ್ದೆ ಅಂದ್ರೆ ನನ್ನ ಗುರುಪದೇಶ ಕೊಡ್ತೀನಿ ಅಂತ ಮಾತು ಕೊಟ್ಟಿದೆ, ಎಲ್ಲಾರು ನಿನ್ನ ಗುರುಪದೇಶ ಅಂತ ಕೇಳ್ದ.
ಹೌದು ಹೌದು.
ಅವಾಗ ಯಾಕದಲ್ಲಕ್ಕ ತಿಳ್ಕೊಂಡು ಸಿದ್ಧಲಿಂಗ ಮುತ್ಯ ಗುರುಪದೇಶ ಕೊಟ್ಟ, ಎಲ್ಲಾ ಲಿಂಗ ಗುರುಪದೇಶ ತಗೊಂಡ. ಅವಾಗ ಶಿಶುಮಗನ ಭಕ್ತಿ ನೋಡ್ಬೇಕಂತ ತಿಳ್ಕೊಂಡು ನನಗ ಹೊಟ್ಟೆ ಹಸ್ತದೋ, ನೀ ಮೂರ್ ದಿವಸ ಮಣ್ಣಾಕ್ ಕೂತಿದ್, ನೀನು ಚಿಂತ್ಯಾಗ ಅಗಳ ಅನ್ನ ಹಾಕಿಲ್ಲ, ಮುಕ್ಕು ನೀರ್ ಹಾಕಿ ಮುಕ್ಕುಳಿಸಿಲ್ಲ.
ಏನ್ ಮಾಡಿದ್ರಿಪ್ಪ? ಹೌದು.
ನನಗ ಹೊಟ್ಟೆ ಹಸ್ತದ, ನಾನು ಜೋಳಿಗೆನೂ ಎರಡು ರೂಪಾಯಿ ನಿನಗೆ ಕೊಡ್ತೀನಿ, ಸೇಡ್ಜಿ ಅಂಗಡಿಗೆ ಹೋಗಿ ಅಕ್ಕಿ ತಂದ ಅಕ್ಕಿ ಬಾನ ಮಾಡು ಉಣಸತ್ ಹೇಳುದು.
ಹೌದು ಹೌದು.
ಯಾಕಾಗಲಕ್ಕ ತಿಳ್ಕೊಂಡು ತನ್ನ ಗುರುವಿನಲ್ಲಿದ್ದಿರ್ತಕ್ಕಂಥ ಎರಡು ರೂಪಾಯಿ ತಗೊಂಡು ಸೇಡ್ಜಿ ಅಂಗಡಿಗೆ ಹೋದ. ಸೇಡ್ಜಿ ಅಂಗಡಿ ಮುಚ್ಚ, ಸೇಡ್ಜಿ ಅಂಗಡಿ ಮುಚ್ಚಾದ.
ಹೌದಾ?
ಗುರು ಕಾಡಬಾರ್ದ ಕಾಡಕ್ಕೆ ತನ್ನ ಮನಸ್ಸು ಮಾಡಿ ನನ್ನನ್ನು ಪರೀಕ್ಷೆ ಮಾಡಕತ್ತನ ತಿಳ್ಕೊಂಡು ಎಲ್ಲಾ ಲಿಂಗ ಹೊಳ್ಳಿ ಮಠದ ಕಡೆಗೆ ಹೊಂಟ ನಿಂತ. ಆ ಮಠದ ಮಕ್ಕಳು ಒಂದು ರೈಲ್ವೆ ಹಳಿ ಅದ, ನೀವೆಲ್ಲಾರು ನೋಡಿರಿ.
ಹೌದು ಹೌದು.
ಆ ರೈಲ್ವೆ ಹಳಿ ಮೇಲೆ ಬಂದು ನೋಡ್ತಾನ, ಆ ರೈಲ್ವೆ ಸಿಕ್ಕೊಂದು ನಾಯಿ ಸತ್ತದ.
ಆಹಾ.
ಏನ್ ಮಾಡ್ಯದ?
ನಾಯಿ ಸತ್ತದ್ರಿಪ್ಪ.
ರೈಲ್ವೆ ಸಿಕ್ಕೊಂದು ನಾಯಿ ಸತ್ತದ. ನಾಯಿ ಸತ್ತ ಕನಿಷ್ಠ ನಾಲ್ಕೈದು ದಿವಸ ಕಳೆದದ, ನಾಯಿ ಹೊಟ್ಟಾಗ ಹುಳ ಬಿದ್ದ.
ಹೌದು ಹೌದು ಹೌದು.
ಅಲ್ಲ, ಸೇಡ್ಜಿ ಅಂಗಡಿ ಮುಚ್ಚಾನ, ಸೇಡ್ಜಿ ಅಂಗಡಿ ಹಾಕಿ ನಾಯಿ ಹೊಟ್ಟಾಗ ತಿಳ್ಕೊಂಡು ಎಲ್ಲ ಲಿಂಗ ಮತ್ತೆ ತನ್ನ ಬಗಲಿಗೆ ಹಾಕಿರ್ತಕ್ಕಂಥ ಜೋಳಿಗೆ ಒಯ್ದು ಕೆಳಗಿಟ್ಟ.
ಆಹಾ.
ಕೆಳಗಿಟ್ಟು ಆ ಸತ್ತ ನಾಯಿ ಶರೀರ ಜಾಡ್ಸಕತ್ತ ಜೋಳಿಗೆ ಒಳಗೆ.
ಹೌದು ಹೌದು ಹೌದು.
ಸತ್ತ ನಾಯಿ ಶರೀರ ಜೋಡ್ಸಕತ್ತ. ಅವಾಗ ಏನಪ್ಪಾ ಅಂತ ಕೇಳಿದ್ರ, ಆ ಶರೀರದೊಳಗಿದ್ದಿರ್ತಕ್ಕಂಥ ಹುಳ ಎಲ್ಲ ಜೋಳಿಗೆ ತುಂಬುದು.
ಹೌದಾ?
ಜೋಳಿಗೆ ತಗೊಂಡು ಮಠಕ್ಕೆ ಬಂದ, ಬೊಗೋಣಿ ಒಳಗೆ ಉಪ್ಪು ಹಾಕಿದ, ನೀರ್ ಹಾಕಿದ, ಮೂರ್ ಕಲ್ಲು ಹೂಡಿ ಜ್ಞಾನದ ಬೆಂಕಿ ಹಚ್ಚಿದ.
ಆಹಾ.
ಗದಿಗೆ ಮೇಲೆ ಕೂತಿರ್ತಕ್ಕಂಥ ಗುರು ಸಿದ್ಧಲಿಂಗ ಮುತ್ತೆ ಒಂದು ಮಾತು ಹೇಳ್ತಾನ.
ಏನಂತನ್ರಿಪ್ಪ ಮಾತ?
ಏನೋ ಮಗನ, ಎಲ್ಲ ನಿನಗೆ ಎರಡು ರೂಪಾಯಿ ಕೊಟ್ಟು ಎರಡು ತಾಸು ಆಯ್ತು, ನಾನು ಹೊಟ್ಟೆ ಬೇರೆ ಹಸ್ತದ, ಅಕ್ಕಿ ತಗೊಂಡು ಮಾತು ಹೇಳಿನಿ, ಮತ್ತ ಅಕ್ಕಿ ಬಾನ ಮಾಡಿ ಇಲ್ಲತ್ತ ಕೇಳ್ದ.
ಆಹಾ. ಹೌದು ಹೌದು.
ಯಪ್ಪ ಅಕ್ಕಿ ತಂದಿನೋ, ಎಂತ ಅಕ್ಕಿ? ಸೇಡ್ಜಿ ಅಂಗಡಿನ ಅಕ್ಕಿ, ಅಕ್ಕಿ ತಂದೇನಿ, ಈಗ ಏನು ಕುದಿಲಿಕ್ಕತ್ತಾವ, ತಂದು ನಿನಗೆ ಎಡಿ ಮಾಡಿ ಇಡ್ತೀನಿ ಅಂತ ಗುರುವಿಗೆ ಮಾತು ಕೊಟ್ಟು ಬಂದು ನೋಡ್ತಾನ, ನೀರಾಗ ಹುಳ ಎದ್ದೆದ್ದು ಬೀಳಕತ್ತ.
ಹೌದು ಹೌದು. ಹೌದು ಹೌದಾ?
ನೀರಾಗ ಹುಳ ಎದ್ದಾಗ ಎದ್ದೆದ್ದು ಬೀಳಕತ್ತಾವ. ಅವಾಗ ಆ ಪಾಕಶಾಲಿ ಒಳಗ ಅಡಿಗೆ ಮನ್ಯಾಗ ನಿಂತು ಎಲ್ಲಾ ಲಿಂಗ ಮುತ್ತೆ ಒಂದ್ ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ಮಾತ?
ಅಮೋಘ ಸಿದ್ಧ ಮುತ್ಯನ ಹೊರಗಿನ ಕಂದ, ತಂದೆ ಲಚ್ಚಪ್ಪ, ತಾಯಿ ನಾಗಮ್ಮ.
ಹೌದು ಹೌದಾ?
ಪಾಂಚಾಲ ಗೌಡರು ಬಡಗಿ ಬಡಗೇರ ಕುಲದೊಳಗೆ ನೀನು ಹುಟ್ಟಿ ಬಂದಿದೆ, ಕುರುಬರ ಕುಲದೊಳಗೆ ನಾನು ಹುಟ್ಟಿ ಬಂದೇನಿ.
ಆಹಾ. ಹೌದು.
ನೀ ಕೊಟ್ಟಿರ್ತಕ್ಕಂಥ ಗುರುಪದೇಶ ಸತ್ಯನೇ ಇತ್ತಪ್ಪ ಅಂತಂದ್ರ ಆ ಬೊಗಣಿ ಒಳಗಿದ್ದಿರ್ತಕ್ಕಂಥ ಹುಳ ಹೋಗಿ ಪಂಚಪಕ್ವಾನ ಅಕ್ಕಿಯನ್ನಾಗ್ಲಿ ತಿಳ್ಕೊಂಡು ಬಲಗೈ ಹಸ್ತ ಮ್ಯಾಲಿಟ್ಟು ತೆಗಿತಾನ, ಹುಳ ಹೋಗಿ ಪಂಚಪಕ್ವಾನ ಅಕ್ಕಿಯನ್ನಾಯ್ತಾನ.
ಆಹಾ.
ಆತ್ಮೀಯ ಬಂಧುಗಳು,
ಹೌದು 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 ಹೌದು.
ಯಾಕಂತ ಕೇಳ್ರಿ, ಆ ಬೊಗಣಿ ಒಳಗಿದ್ದಿರತಕ್ಕಂತ ಹುಳ ಹೋಗಿ ಪಂಚ ಪಕ್ವಾನ ಅಕ್ಕಿ ಏನಾಯ್ತು, ತನ್ನ ಗುರುವಿಗೆ ಎಡಿ ಮಾಡಿ ತಂದಿಡ್ತಾನ. ಇಟ್ಟ ಕೂಡಲೇ ಸಿದ್ಲಿಂಗ ಮುತ್ಯ ಒಂದ್ ಅಗಳನ್ನ ಬಾಯಾಗ ಹಾಕೋತ ಬಾಯಾಗ ಹಾಕೊಂಡತ್ತಾನ.
ಹೌದಾ?
ಅಲ್ಲೋ ಅಕ್ಕಿ ಎಟ್ ರುಚಿ ಅದಾವ, ಎಲ್ಲಾರು ಅನ್ನ ತಂದು ಉಣಿಸ್ತಿದ್ರು, ಈ ನಾಯಿ ಮಾರಿ ಅಕ್ಕಿ ಎಲ್ಲಿ ತಂದಿದ್ವು ಮಗನ ಕೇಳ್ದ.
ಹೌದ್ ಹೌದ್ ಹೌದ್
ನೋಡ್ರಿ ಹಂಗದನ್ ಗುರುವಿನ ಆಟ. ಅಲ್ಲೋ ಎಲ್ಲಪ್ಪ, ಎಲ್ಲಾರು ಪ್ರತಿ ದಿವಸ ಅಕ್ಕಿ ಬಂದು ತಂದು ಉಣಿಸ್ತಿದ್ರು, ಈ ನಾಯಿ ಮಾರಿ ಅಕ್ಕಿ ಎಲ್ಲಿ ತಂದಿದ್ದು ಮಗನ ಅಂತ ಕೇಳ್ದ.
ಹೌದ್ ಹೌದು.
ಅವಾಗ ಎಲ್ಲ ನಿನ್ನ ಗುರುವಿನ ಪಾದಕ್ಕೆ ಬಿದ್ದು ಹೇಳ್ತಾನೆ, ಪಾ ಭಗವಂತ, ನಿನಗ ಗೊತ್ತಿರ್ಲಾರ್ದ ಯಾವ್ದ ನಾಯಿ ಸತ್ತಿತ್ತು, ನಾಯಿ ಹೊಟ್ಟೆ ಹುಳ ತಂದು ನಿನಗೆ ಅಕ್ಕಿ ಬಾನ ಮಾಡಿ ಉಣಿಸಿದ ಅಂದ ಕೂಡಲೇ ಮಗನ ಎಲ್ಲಪ್ಪ ಇಲ್ಲಿ ಇರಬೇಡ, ಮುಂದೆ ಮ್ಯಾಗಿನ ನಾಡಕ್ ಹೋದೆಪ್ಪ ಅಂತಂದ್ರ ಏಳು ದಿವ್ಸಕ್ಕೆ ಹೋಗಿ ಏಳು ದಿವ್ಸಕ್ಕೆ ಎಲ್ಲಿ ಹೊತ್ತು ಹೊಡೆತದ ನೋಡು, ಅಲ್ಲಿ ಹೋಗಿ ವಸ್ತು ಹೊಡಿ, ಎಲ್ಲಪ್ಪ ಹೋಗಿ ಎಲ್ಲ ಲಿಂಗತ್ತು ಶ್ರುತಿ ಸಾರ್ತದ ಅಂದ ಕೂಡಲೇ ಸದ್ಯ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಮೂಳಕೋಡ ಮಠ ಆಗೈತಿ.
ಆಹಾ. ಹೌದ್ ಹೌದು.
ಅಂತ ಶಾಂಡ್ರ ಹೊಟ್ಯಾಗ ನಾವು ನೀವುಗಳೆಲ್ಲ ಹುಟ್ಟಿ ಬಂದೇವಿ. ಎಲ್ಲಾ ಲಿಂಗ ಅಂದ್ರ ಸಾಮಾನ್ಯ ಇದ್ದಿದ್ದಿಲ್ಲ. ರಾಟಿ ಪಿಟ್ಟಿ ಕಿಟ್ಟಿಡ ಪಿಂಡಿತ್ತು, ಮಸ್ತ್ ಕುಸ್ತಿ ಹಿಡಿತಿದ್ದ, ಒಂದು ದಿನ ಹೊಡೆದಾಡ್ಲಿಲ್ಲ. ನಿಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಅದ ನಮ್ಮ ಹಾಲ ಮತ್ತು ಸಮಾಜದವರಲ್ಲಿ, ನಮ್ಮ ಸಮಾಜಕ್ಕೊಂದು ಉತ್ತಮ ಸಂದೇಶ ಏನಂತ ಕೇಳಿದ್ರ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ನೀವು ಇವತ್ತನ್ನೆಲ್ಲ ಬಿಟ್ಟು ಮುತ್ಯಾಲ.